ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ಪವಿತ್ರಾತ್ಮ ಭರಿತವಾದಂತಹ ಜಾವ, ಪವಿತ್ರಾತ್ಮರಿಗಾಗಿ ಹಂಬಲಿಸುವ ಜಾವ. ನಿನ್ನ ದೇವರು ನಿನ್ನೊಡನೆ ವಾಸ ಮಾಡಿ ತನ್ನ ಆತ್ಮರನ್ನು ನಿನ್ನ ಮೇಲೆ ಊದುವಂತಹ ಜಾವ. ಪಂಚದಶಮದ ದಿನ ಪ್ರೇಷಿತರ ಮೇಲೆ ಪವಿತ್ರಾತ್ಮರು ಇಳಿದು ಬಂದರು. ಪರಿಶುದ್ಧ ತಾಯಿ ಮಧ್ಯಸ್ಥಿಕೆಯಲ್ಲಿ ಪವಿತ್ರಾತ್ಮರನ್ನು ಪಡೆದುಕೊಂಡಂತಹ ಪ್ರೇಷಿತರು ಲೋಕದ ಕಟ್ಟ ಕಡೆಯವರೆಗೂ ಶುಭ ಸಂದೇಶವನ್ನು ಸಾರಲು ಹೊರಟರು. ಸಾರುವಾಗ ಪ್ರಭು ಯೇಸು ಹೇಳಿದರು, ನೀವು ಜೋಳಿಗೆಯನ್ನು ತೆಗೆದುಕೊಳ್ಳಬೇಡಿ ಎಂಬುದಾಗಿ, ಯಾವ ವಸ್ತ್ರವನ್ನು ತೆಗೆದುಕೊಳ್ಳಬೇಡಿ ಎಂಬುದಾಗಿ ಹೇಳಿದರು. ಹೋಗುವ ಮನೆಗೆ ಸಮಾಧಾನವಾಗಲಿ ಎಂದು ಹೇಳಿ ಎಂದು ಹೇಳಿದರು. ರೋಗಿಗಳನ್ನು ಗುಣಪಡಿಸಿರಿ ಎಂದು ಹೇಳಿದರು. ದೆವ್ವಗಳನ್ನು ಬಿಡಿಸಿರಿ ಎಂದು ಹೇಳಿದರು. ನಿಮ್ಮನ್ನು ತಂಗಿಸುವವರ ಮನೆಯಲ್ಲಿಯೇ ತಂಗಿ ಅವರು ಕೊಡುವ ಆಹಾರವನ್ನು ಭುಜಿಸಿರಿ ಎಂಬುದಾಗಿ ಹೇಳಿದರು. ನೀವು ಆ ಮನೆಗೆ ಹೋಗುವಾಗ ಶಾಂತಿಯಾಗಲಿ ಎಂದು ನುಡಿಯಿರಿ ಎಂದು ಹೇಳಿದರು. ಆ ಮನೆಯಲ್ಲಿ ತಂಗಿ ಆ ಮನೆಗಾಗಿ ಪ್ರಾರ್ಥಿಸಿ ಎಂದು ಪ್ರಭು ಯೇಸು ಹೇಳಿದರು. ಓ ನನ್ನ ಸಹೋದರನೇ, ಸಹೋದರಿಯೇ, ಅಂದು ಪ್ರಭು ಯೇಸು ಪ್ರೇಷಿತರಿಗಾಗಿ ಮಾತ್ರವಲ್ಲ, ನನಗಾಗಿಯೂ ನಿಮಗಾಗಿಯೂ ಸಹ ಈ ವಾಕ್ಯವನ್ನು ನುಡಿದಿದ್ದಾರೆ. ನಾವು ಪವಿತ್ರಾತ್ಮರನ್ನು ಪಡೆದುಕೊಳ್ಳಲು ಹಾತೊರೆಯುತ್ತಿರುವಂತಹ ಮಕ್ಕಳು, ಪವಿತ್ರಾತ್ಮರಿಗಾಗಿ ಹಂಬಲಿಸಿ ಪವಿತ್ರಾತ್ಮರನ್ನು ಧರಿಸಿಕೊಳ್ಳುವಂತಹ ಮಕ್ಕಳು. ಹೀಗಿರುವಾಗ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನೀನು ಪವಿತ್ರಾತ್ಮರಿಗಾಗಿ ಎಷ್ಟರ ಮಟ್ಟಿಗೆ ದಾಹಗೊಂಡಿದ್ದೆ, ಎಷ್ಟರ ಮಟ್ಟಿಗೆ ನೀನು ಪವಿತ್ರಾತ್ಮರಿಗಾಗಿ ಹಂಬಲಿಸುತ್ತಿರುವೆ, ಎಷ್ಟರ ಮಟ್ಟಿಗೆ ಪವಿತ್ರಾತ್ಮರಲ್ಲಿ ನೀನು ಪ್ರಾರ್ಥಿಸುತ್ತಿರುವೆ, ಎಷ್ಟರ ಮಟ್ಟಿಗೆ ನಿನ್ನ ಹಾಗೂ ನನ್ನ ಜೀವಿತದಲ್ಲಿ ಪರಿವರ್ತನೆಗೆ ಪ್ರಯತ್ನಿಸುತ್ತಿರುವೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಅಮರವಾದ ವಾಕ್ಯ, ದೈವ ವಾಕ್ಯ, ಜೀವಂತವಾದ ವಾಕ್ಯ, ಶಕ್ತಿಯ ವಾಕ್ಯ, ಪ್ರಭುವಿನ ವಾಕ್ಯ. ಈ ವಾಕ್ಯದ ನಿಮಿತ್ತವಾಗಿ ನಾವು ಇಂದು ಪವಿತ್ರ ಆತ್ಮರನ್ನು ಪಡೆದುಕೊಳ್ಳಲು ಯೋಗ್ಯರಾಗಿದ್ದೇವಾ, ಯೋಗ್ಯರಾಗಿಲ್ಲವಾ ಎಂಬುದು ಪ್ರತಿಯೊಬ್ಬೊಬ್ಬನಿಗೂ ಸಹ ಅವನವನ ಮನಸ್ಸಾಕ್ಷಿಗೆ ಅರಿವುಂಟು. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀನು ದೇವರಿಂದ ಕರೆ ಹೊಂದಿದವನು, ಕರೆ ಹೊಂದಿದವಳು ಎಂಬುದನ್ನು ಮರೆತಿರುವೆ. ದೇವರು ನಿನ್ನನ್ನು ಸಹ ಕರೆದಿದ್ದಾರೆ. ತಾಯಿಯ ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚಿತವಾಗಿ ನಾನು ನಿನ್ನನ್ನು ಹೆಸರಿಡಿದು ಕರೆದಿದ್ದೇನೆ ಎಂದು ಹೇಳಿದಂತಹ ದೇವರು ನಿನ್ನನ್ನು ಕರೆದಿದ್ದಾರೆ ಎಂಬುದನ್ನು ಮರೆಯಬೇಡ. ಚಿಂತಿಸು, ಚಿಂತಿಸು, ಪವಿತ್ರ ಆತ್ಮರಿಗಾಗಿ ಹಂಬಲಿಸು. ಕರಿ ಪವಿತ್ರ ಆತ್ಮರನ್ನು. ಓ ಪವಿತ್ರ ಆತ್ಮರೇ, ನನ್ನಲ್ಲಿ ಬನ್ನಿರಿ, ನನ್ನ ಹೃದಯದಲ್ಲಿ ಬನ್ನಿರಿ, ನನ್ನ ಆತ್ಮದಲ್ಲಿ ಬನ್ನಿರಿ, ನನ್ನ ಚಿಂತನೆಯಲ್ಲಿ ಬನ್ನಿರಿ, ನನ್ನ ಜೀವನದಲ್ಲಿ ಬನ್ನಿರಿ. ಓ ಪವಿತ್ರ ಆತ್ಮರೇ, ನನಗೆ ಪ್ರಾರ್ಥಿಸುವ ಶಕ್ತಿಯನ್ನು ಕರುಣಿಸಿರಿ, ಒಳಿತು ಕೆಡುಕನ್ನು ನನಗೆ ತಿಳಿಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಪರಿವರ್ತಿಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ನೂತನ ಮನುಷ್ಯನನ್ನಾಗಿ ಮಾರ್ಪಡಿಸಿರಿ. ಓ ಪವಿತ್ರ ಆತ್ಮರೇ, ನನಗೆ ಜ್ಞಾನ, ಬುದ್ಧಿ, ವಿವೇಕವನ್ನು ಕೊಡಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಸಂರಕ್ಷಿಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಅನುಗ್ರಹಿಸಿರಿ. ಓ ಪವಿತ್ರ ಆತ್ಮರೇ, ಓ ಪವಿತ್ರಾತ್ಮರೇ ಎಂದು ನೀನು ಕೂಗಿ ಕರೆಯುವಾಗಲೆಲ್ಲ ನಿನ್ನ ಪವಿತ್ರ ಆತ್ಮರು ನಿನ್ನ ಆತ್ಮದ ದನಿಯನ್ನು ಕೇಳಿ, ನಿನ್ನ ವಿಶ್ವಾಸದ ದನಿಯನ್ನು ಕೇಳಿ ನಿನ್ನೊಡನೆ, ನಿನ್ನಲ್ಲಿ, ನಿನ್ನೊಳಗೆ ವಾಸ ಮಾಡಲು ಬರುವರು. ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ಕೇವಲ ಬಾಯಿ ತೆರೆದು ಪವಿತ್ರಾತ್ಮರೇ ಬನ್ನಿ, ಪವಿತ್ರಾತ್ಮರೇ ಬನ್ನಿ ಎಂದು ಕರೆಯುವುದರಿಂದ ಯಾವ ಪ್ರಯೋಜನಗಳಿಲ್ಲ. ನಿನ್ನ ಅಂತರಾಳದಿಂದ, ನಿನ್ನ ಹೃದಯ ಅಂತರಾಳದಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ, ಪಶ್ಚಾತ್ತಾಪದಿಂದ, ಪರಿವರ್ತನೆಯಿಂದ ನಿನ್ನ ಪವಿತ್ರಾತ್ಮರನ್ನು ನೀನು ಕೂಗಿ ಕರೆಯುವಾಗ ಆ ಪವಿತ್ರಾತ್ಮರು ನಿನ್ನನ್ನು ಸಂಧಿಸುವರು. ಮಾತಿಗೆಟಕದ ರೀತಿಯಲ್ಲಿ ನಿನ್ನೊಡನೆ ಮಾತನಾಡುವರು. ತಾರತಮ್ಯ ಮಾಡುವವರಲ್ಲ ಪವಿತ್ರಾತ್ಮರು. ನೀನು ಪಾಪಿ ಎಂದು ಹೇಳುವವರಲ್ಲ ಪವಿತ್ರಾತ್ಮರು. ನೀನು ಕೆಟ್ಟವನು ಎಂದು ಹೇಳುವವರಲ್ಲ ಪವಿತ್ರಾತ್ಮರು. ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ನಿನ್ನ ಪರಿವರ್ತನೆಗಾಗಿ ಕಾದು ಕುಳಿತು ನಿನ್ನೊಂದಿಗೆ ವಾಸ ಮಾಡಲು ಯತ್ನಿಸುವವರೇ ಪವಿತ್ರಾತ್ಮರು. ನಿನ್ನನ್ನು ನೂತನ ಮನುಷ್ಯನನ್ನಾಗಿ ಮಾರ್ಪಡಿಸಿ ಪಾಪವನ್ನು ತೊರೆದು ಪರಿಶುದ್ಧತೆಯಿಂದ ಬಾಳಲು ಪ್ರೇರೇಪಿಸುವವರೇ ಪವಿತ್ರಾತ್ಮರು. ನಿನಗೆ ಒಳಿತಿನ ಕೆಡುಕಿನ ಅನುಭವವನ್ನು ನೀಡಿ ಒಳಿತು ಕೆಡುಕಿನ ಜ್ಞಾನವನ್ನು ನೀಡುವವರೇ ಪವಿತ್ರಾತ್ಮರು. ನೀನು ಕಣ್ಣುಗಳನ್ನು ಮುಚ್ಚುವಾಗ ಸ್ವರ್ಗರಾಜ್ಯವನ್ನು ಕಾಣುವಂತೆ ಮಾಡುವವರೇ ಪವಿತ್ರಾತ್ಮರು. ನೀನು ಪ್ರಾರ್ಥಿಸುವಾಗ ನಿನಗೆ ಯಾವ ಗೊಂದಲಗಳಿಲ್ಲದೆ, ಯಾವ ನಿದ್ರಾವಸ್ಥೆ ಇಲ್ಲದೆ, ಆಲಸ್ಯವಿಲ್ಲದೆ ದೇವರಾತ್ಮರಿಂದ ತುಂಬಿ ಮಾಡುವಂತೆ ನಿನ್ನನ್ನು ಅನುಗ್ರಹಿಸುವವರೇ ಪವಿತ್ರಾತ್ಮರು. ಈ ಪವಿತ್ರಾತ್ಮರಿಗಾಗಿ ಹಂಬಲಿಸುತ್ತಿರುವೆಯಾ? ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು, ಚಿಂತಿಸು. ನೀ ಆಳವಾಗಿ ಚಿಂತಿಸು. ನೀನು ಪವಿತ್ರಾತ್ಮರಿಗಾಗಿ ಹಂಬಲಿಸುತ್ತಿರುವೆಯಾ? ಲೋಕದ ಸುಖಗಳಿಗಾಗಿ ಹಂಬಲಿಸುತ್ತಿರುವೆ? ಲೋಕದ ಸಂಪತ್ತಿಗಾಗಿ ಹಂಬಲಿಸುತ್ತಿರುವೆ? ಅಳಿದು ಹೋಗುವುದಕ್ಕಾಗಿ ಹಂಬಲಿಸುತ್ತಿರುವೆ? ನಶಿಸಿ ಹೋಗುವ ಮನುಷ್ಯನಿಗಾಗಿ ಹಂಬಲಿಸುತ್ತಿರುವೆ? ಸ್ಥಾನಮಾನಗಳಿಗೆ ಅಂಬ ಹಂಬಲಿಸುತ್ತಿರುವೆ? ಆದರೆ ನಿನ್ನ ಪವಿತ್ರ ಆತ್ಮರಿಗಾಗಿ ಹಂಬಲಿಸುತ್ತಿರುವೆಯಾ? ಇಂದು ಜೀವಿಸಿ ನಾಳೆ ಓಲೆ ಪಾಲಾಗುವಂತ ಒಬ್ಬ ಮನುಷ್ಯನಿಗಾಗಿ ಹಂಬಲಿಸುತ್ತಿರುವೆ. ಮೋಸ ಮಾಡುವ, ವಂಚಿಸುವ, ಸುಳ್ಳಾಡುವ, ದೂಷಿಸುವ, ನಿಂದಿಸುವ, ಹೇಳಿ ತೋರಿಸುವ ವ್ಯಕ್ತಿಗಾಗಿ ನೀನು ಹಂಬಲಿಸುತ್ತಿರುವೆ. ಪಾಪಕ್ಕೆ ಪ್ರಚೋದನೆ ಕೊಡುವ ಮನುಷ್ಯನಿಗಾಗಿ ನೀನು ಹಂಬಲಿಸುತ್ತಿರುವೆ. ತಿನ್ನಿಸಿ ಕುಡಿಸುವಂತಹ ವ್ಯಕ್ತಿಗಾಗಿ ಹಂಬಲಿಸುತ್ತಿರುವೆ. ನಿನ್ನ ಪವಿತ್ರಾತ್ಮರಿಗಾಗಿ ನೀನು ಹಂಬಲಿಸುತ್ತಿರುವೆಯಾ? ನಿನ್ನ ಪವಿತ್ರಾತ್ಮರಿಗಾಗಿ ನಿನ್ನ ದಾಹಗೊಂಡಿರುವೆಯಾ? ಚಿಂತಿಸು, ಚಿಂತಿಸು, ಚಿಂತಿಸು. ಈ ಚಿಂತನೆ ನಿನ್ನ ಜೀವಿತದಲ್ಲಿ ನಿನ್ನನ್ನು ಮಾರ್ಪಡಿಸುವ ಚಿಂತನೆ, ನಿನ್ನನ್ನು ಹೊಸ ಮನುಷ್ಯನಾಗಿ ಮಾರ್ಪಡಿಸುವ ಚಿಂತನೆ, ವಿಶ್ವಾಸದಲ್ಲಿ ದೃಢಪಡಿಸುವಂತಹ ಚಿಂತನೆ. ಚಿಂತಿಸು, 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 ಚಿಂತಿಸು. ಒಂದು ಕ್ಷಣ ಚಿಂತಿಸು, ಆಲೋಚನಾ ಮಗ್ನನಾಗಿ ಚಿಂತಿಸು. ನಾನು ನಿಜವಾಗಿ ನನ್ನ ಜೀವಿತದಲ್ಲಿ ಪವಿತ್ರಾತ್ಮರಿಗಾಗಿ ಹಂಬಲಿಸಿದ್ದೇನಾ?
ಪ್ರತಿದಿನದಲ್ಲಿ ನನ್ನ ಪವಿತ್ರ ಆತ್ಮರು ನನಗೆ ಬೇಕು ಎಂದು ನಾನು ಕಾದು ಕುಳಿತಿದ್ದೇನಾ? ಆಂತರಿಕವಾಗಿ ಪವಿತ್ರ ಆತ್ಮರನ್ನು ನಾನು ಬರಮಾಡಿಕೊಳ್ಳುತ್ತಾ ಇದ್ದೇನಾ? ನೀನು ಬರಮಾಡಿಕೊಳ್ಳುತ್ತಿದ್ದೀಯಾ? ಚಿಂತಿಸು. ಪ್ರಾರ್ಥಿಸುವ ಸಮಯದಲ್ಲಿ ಮಾತ್ರ ಐದು ನಿಮಿಷ ನೀನು ಪವಿತ್ರ ಆತ್ಮರಿಗಾಗಿ ಪವಿತ್ರ ಆತ್ಮರನ್ನು ಹೆಸರೇಳಿ ಕರೆದರೆ ಏನೂ ಪ್ರಯೋಜನವಿಲ್ಲ. ನಿನ್ನ ಜೀವಿತವನ್ನು ಬದಲಾಯಿಸಿಕೊಳ್ಳಲು ನಿನ್ನ ಹೃದಯಂತರಾಳದಿಂದ, ವಿಶ್ವಾಸದಿಂದ, ಪಶ್ಚಾತ್ತಾಪದಿಂದ ಪವಿತ್ರ ಆತ್ಮರನ್ನು ನೀನು ಕರೆಯಬೇಕು, ಹಂಬಲಿಸಬೇಕು. ಪ್ರಭು ಯೇಸು ಯೆಶಾಯ ಬರೆದ ಪ್ರವಾದನೆಯ ಸುರುಳಿನ ತೆಗೆದುಕೊಂಡು ಮೊಟ್ಟ ಮೊದಲಿಗೆ ಸಿನಗೋಗ್ನಲ್ಲಿ ಹೋಗಿ ಹೇಳುತ್ತಾರೆ, ದೇವರ ಆತ್ಮವು ನನ್ನ ಮೇಲಿದೆ, ದೇವರ ಆತ್ಮವು ನನ್ನ ಮೇಲಿದೆ ಎಂದು ಹೇಳುತ್ತಾರೆ. ಅದೇ ದೇವರಾತ್ಮ ನಮ್ಮ ಮೇಲೆ ಬರಲು ನಾವು ಪ್ರಾರ್ಥಿಸೋಣ. ಅದೇ ದೇವರ ಆತ್ಮ ನಿನ್ನ ಮೇಲೆ ಬರುವಂತೆ ನೀ ಪ್ರಾರ್ಥಿಸಿ ಎಡಬಿಡದೆ, ದೇವರ ಆತ್ಮವು ನನ್ನ ಮೇಲಿದೆ, ದೇವರ ಆತ್ಮವು ನನ್ನ ಮೇಲಿದೆ, ದೇವರ ಆತ್ಮ ನನ್ನ ಮೇಲಿದೆ ಎಂದು ನಿನ್ನ ಬಾಯಲ್ಲಿ ನೀನು ಉಚ್ಚರಿಸುತ್ತಿರು. ದೇವರ ಆತ್ಮ ನಿನ್ನ ಮೇಲೆ ಬರುವಾಗ ನೀನು ಶುದ್ಧನಾಗುವೆ, ಶುದ್ಧಳಾಗುವೆ. ದೇವರ ಆತ್ಮವು ನನ್ನ ಮೇಲಿದೆ. ಪ್ರಭುವಿನ ವಾಕ್ಯ. ದೇವರ ಆತ್ಮವು ನನ್ನ ಮೇಲಿದೆ.
ದೇವರ ಆತ್ಮವು ನನ್ನ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರ ಆತ್ಮವು ನನ್ನ ಮೇಲಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರ ಆತ್ಮವು ನನ್ನ ಮೇಲಿದೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ ತಂದೆಯೇ, ಅಪ ತಂದೆಯೇ, ಸ್ತೋತ್ರವು ಆರಾಧನೆಯು ಮಹಿಮೆ ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ನಿನ್ನ ಮಕ್ಕಳ ಪ್ರಾರ್ಥನೆಗಳನ್ನು ನೀವು ಆಲಿಸಿದ್ದೀರಿ ರಾಜ. ಕರುಣಿಸಿರಿ ರಾಜ. ಈ ಮಕ್ಕಳ ನೋವು, ಭಾರ, ವೇದನೆ ಹಾಗೂ ಪರಿವರ್ತನೆಗಾಗಿ ಪ್ರಯತ್ನಿಸುವ ಕ್ಷಣಗಳು, ಪಾಪವನ್ನು ಬಿಟ್ಟು ನಿಮ್ಮೊಂದಿಗೆ ಒಂದಾಗಬೇಕೆಂಬ ನಮ್ಮೆಲ್ಲರ ಹಂಬಲ, ಇವೆಲ್ಲವನ್ನ ತಿಳಿದಿದ್ದೀರಿ ಸ್ವಾಮಿ. ಕರುಣಿಸಿರಿ ಸ್ವಾಮಿ, ಕರುಣಿಸಿರಿ ರಾಜ. ಸ್ವಾಮಿ, ನಮ್ಮ ಮನಸ್ಸು, ನಮ್ಮ ಹೃದಯ, ನಮ್ಮ ಆತ್ಮ, ನಮ್ಮ ಶರೀರವೆಲ್ಲವನ್ನ ಸ್ವಾಮಿ ನಿಮಗೆ ಸಮರ್ಪಿಸಿದ್ದೇವೆ ರಾಜ. ಹೌದು ಸ್ವಾಮಿ, ಕರುಣಿಸಿರಿ ಸ್ವಾಮಿ, ಕರುಣಿಸಿರಿ ಸ್ವಾಮಿ.
ಸ್ವಾಮಿ, ನಾವು ಪರಿಶುದ್ಧರಾಗಿ ಜೀವಿಸುವಂತೆ ಮಾಡಿರಿ ಸ್ವಾಮಿ. ನಮ್ಮ ಮನಸ್ಸಿನ ಗೊಂದಲಗಳನ್ನು ನಮ್ಮಿಂದ ತೆಗೆಯಿರಿ ಸ್ವಾಮಿ. ನಮ್ಮಲ್ಲಿರುವಂತಹ ನಡವಳಿಕೆಗಳನ್ನು ಶುದ್ಧೀಕರಿಸಿರಿ ಸ್ವಾಮಿ. ನಮ್ಮ ಪ್ರಾರ್ಥನಾ ಅಡಚಣೆಗಳನ್ನು ನೀಗಿಸಿರಿ ಸ್ವಾಮಿ. ನಾವು ಹೇಗೆ ಪ್ರಾರ್ಥಿಸಬೇಕು, ಯಾರಿಗಾಗಿ ಪ್ರಾರ್ಥಿಸಬೇಕು ಎಂಬುದನ್ನು ಕಲಿಸಿರಿ ಸ್ವಾಮಿ. ನಾವೆಲ್ಲರೂ ಸ್ವರ್ಗೀಯ ಯಾತ್ರೆಯ ಅಂಗಾಂಗಗಳಾಗಿ ಸ್ವಾಮಿ ನಿಮ್ಮ ಮುಂದೆ ಇದ್ದೇವೆ ರಾಜ. ನೀವು ಶಿರಸ್ಸಾಗಿದ್ದೀರಿ ರಾಜ, ನಾವು ನಿಮ್ಮ ಅಂಗಾಂಗಗಳಾಗಿದ್ದೇವೆ ರಾಜ. ಸ್ವಾಮಿ, ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಕುಟುಂಬಗಳನ್ನು ಆಶೀರ್ವದಿಸಿರಿ. ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಕೊಡಿರಿ. ನಿಮ್ಮ ಪವಿತ್ರಾತ್ಮರನ್ನು ಉಸಿರುವುದಿರಿ. ಜ್ಞಾನ, ಅರಿವು, ವಿವೇಕವನ್ನು ಕೊಡಿರಿ. ಪಶ್ಚಾತ್ತಾಪದ ಜೀವಿತವನ್ನು ಕೊಡಿರಿ. ಇವರ ದಿನವಹಿ ಮಾಡುವ ಕೆಲಸ ಕಾರ್ಯಗಳನ್ನು, ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಇವರ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಮಕ್ಕಳನ್ನು ಆಶೀರ್ವದಿಸಿರಿ, ಮೊಮ್ಮಕ್ಕಳನ್ನು ಆಶೀರ್ವದಿಸಿರಿ. ಇವರಿಗೆ ಜನ್ಮ ಕೊಟ್ಟ ತಂದೆ ತಾಯಂದಿರನ್ನು ಆಶೀರ್ವದಿಸಿರಿ. ಇವರ ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನು, ಇವರನ್ನು ದ್ವೇಷಿಸುವವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು, ಇವರು ಯಾರಿಗಾಗಿ ಪ್ರಾರ್ಥಿಸುತ್ತಾರೋ ಅವರನ್ನು ಆಶೀರ್ವದಿಸಿರಿ. ಇವರಿಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ಈ ಎಲ್ಲ ಮಕ್ಕಳ ಮೇಲೆ ನಿಮ್ಮ ಕೃಪೆಯನ್ನು ಕರುಣಿಸಿ ಇವರನ್ನು ಉದ್ಧರಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
ಆಮೇನ್.
ಆಮೇನ್.